ಇದರಲ್ಲಿ ಮೃಗತೃಷ್ಣ ಅಂತೇಳಿ ಅಶ್ವಿನಿ ಅವರ ಕಾದಂಬರಿ. ಸೊ ಬಂಗಾರದ ಮನುಷ್ಯದ ಥರದ ಸಬ್ಜೆಕ್ಟ್ ಇದೆ ಅನ್ನುವ ಕಾರಣಕ್ಕೆ ಅದು ಬಹಳ ಇಷ್ಟ ಆಯಿತು.
ಹೌದು.
ರಾಜ್ಕುಮಾರ್ ಯೋಗ ಮಾಡ್ತಾರೆ ಅಂದರೆ ಒಂದಿಬ್ಬರಿಗಾರ ಅದು ನೋಡಿ ಯೋಗ ಮಾಡಬೇಕು ಅಂತ ಅನಿಸುತ್ತೇನೋ ಅಂತೇಳಿ ಅದನ್ನು ಮಾಡಿದ್ರು.
ಹ್ಮ್. <laughs> ಹ್ಮ್.
ರೈತ ಗೀತೆಯಾಗಿ ಅದಕ್ಕೆ ಮುಂಚೆನೇ ಅದು ನಾಡಿನಲ್ಲಿ ಬಹಳ ಪ್ರಸಿದ್ಧವಾಗಿತ್ತು.
ಹ್ಮ್.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಈ ಸಿನಿಮಾ ಮೂಲಕ ಮಾಲತಿ ಹೊಳ್ಳ ಅವರನ್ನ ರಾಜ್ಕುಮಾರ್ ಜನಕ್ಕೆ ತೋರಿಸಿದ್ರು.
ಹ್ಮ್. Dr. Rajkumar ಅವರು ಕಾಮನಬಿಲ್ಲು ಅನ್ನುವಂಥ ಒಂದು ಸಿನಿಮಾದಲ್ಲಿ ಕೂಡ ಅಭಿನಯಿಸ್ತಾರೆ. ನಾರ್ಮಲ್ ಆಗಿ ನೋಡೋದಿದ್ರೆ ಸಿನಿಮಾಗಳೆಲ್ಲ ಬಿಡುಗಡೆ ಆಗುವಂಥದ್ದು ಬೆಂಗಳೂರಿನಲ್ಲಿ. ಈ ಸಿನಿಮಾದ ವಿಶೇಷತೆ ಏನು ಅಂತ ಹೇಳಿದ್ರೆ ಮಂಗಳೂರಿನಲ್ಲಿ ತೆರೆ ಕಂಡಂತಹ ಮೊಟ್ಟ ಮೊದಲ ಸಿನಿಮಾ ಇದು. ಈ ಸಿನಿಮಾದಲ್ಲಿ ನೇಗಿಲ ಹಿಡಿದ ಹೊಲದೊಳು ಹಾಡುತ್ತಾ ಅನ್ನುವಂಥ ಒಂದು ಸಾಂಗ್ ಕೂಡ ಇದೆ. ಅದು ಮುಂದೆ ರೈತ ಗೀತೆ ಕೂಡ ಆಗುತ್ತೆ ಆ ಹಾಡು.
ಆಗಿತ್ತು, ಹೌದು.
ಈ ಸಿನಿಮಾದ ಬಗ್ಗೆ ಹೇಳೋದಿದ್ರೆ ಸರ್.
ಒಂದು ಸಣ್ಣ ಕರೆಕ್ಷನ್ನು,
ಹ್ಮ್.
ಬೆಂಗಳೂರಿಗಿಂತ ಮಂಗಳೂರು ಮುಂಚೆ ಬಿಡುಗಡೆ ಆಯಿತು ಅಷ್ಟೆ.
ಹ್ಮ್.
ಬೆಂಗಳೂರು ನಾರ್ಮಲಿ ಸಿನಿಮಾಗಳು ಬೆಂಗಳೂರಲ್ಲೇ ಬಿಡುಗಡೆ ಆಗುತ್ತೆ.
ಹ್ಮ್.
ಸೊ ಅವಳ ಅಂತರಂಗ ಅನ್ನುವ ಸಿನಿಮಾ ಬೆಂಗಳೂರಿಗಿಂತ ಮುಂಚೆ ಮೈಸೂರಲ್ಲಿ ಬಿಡುಗಡೆ ಆಗಿತ್ತು.
ಹ್ಮ್. ಹ್ಮ್.
ಅದು ಬಹಳ ಅಪರೂಪ ಹಂಗಾಗೋದು, ಒಟ್ಟಿಗೆ ಎಲ್ಲ ಕಡೆ ಬಿಡುಗಡೆ ಆಗುತ್ತೆ.
ಹ್ಮ್. ಹ್ಮ್.
ಸೊ ಇಲ್ಲ ಬೆಂಗಳೂರಲ್ಲಿ ಬಿಡುಗಡೆ ಆದಮೇಲೆ ಇನ್ನೊಂದು ಕೂಡ ಈಗ ಆ ಥರದ ವ್ಯವಸ್ಥೆ ಎಲ್ಲ.
ಹ್ಮ್.
ಮೊದಲೆಲ್ಲ ABC ಥಿಯೇಟ್ರ್ಗಳು, ಎ ವರ್ಗದ ಥಿಯೇಟ್ರ್ಗಳಲ್ಲಿ ಮೊದಲು ರಿಲೀಸ್ ಆಗೋದು, ಅಲ್ಲಿಂದ ಬಿಗೆ ಬರೋದು, ಅಲ್ಲಿಂದ ಸಿಗೆ ಬರೋದು.
ಹ್ಮ್. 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 ಸಿ. ಹ್ಮ್.
ಸೊ ಇದು ಒಂದು ರೀತಿಯಲ್ಲಿ ಮಂಗಳೂರಲ್ಲಿ ಯಾಕೆ ಬಿಡುಗಡೆ ಮಾಡಿದ್ರು ಅಂತಂದರೆ, ಒಂದು ಮಾತು ಬಂದಿತ್ತು, ಕರಾವಳಿಯಲ್ಲಿ ಕನ್ನಡ ಸಿನಿಮಾಗಳು ಓಡಲ್ಲ, ಓಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ.
ಹ್ಮ್. ಹ್ಮ್. ಹ್ಮ್.
ಅದನ್ನು ಪ್ರೂವ್ ಮಾಡೋದಕ್ಕಾಗಿ ಅಲ್ಲಿ ಮೊದಲು ಬಿಡುಗಡೆ ಮಾಡಿ ಒಂದು ವಾರ ಬಿಟ್ಟು ಬೆಂಗಳೂರಲ್ಲಿ ಬಿಡುಗಡೆ ಮಾಡಿದ್ರು.
ಬೆಂಗಳೂರು. ಹ್ಮ್.
ಇದು ಒಂದು ಥರದಲ್ಲಿ ಗ್ರಾಮೀಣ ಪ್ರದೇಶದ ಒಂದು ಕತೆ ಬೇಕು ಅಂತ ಹೇಳುವ ಕಾರಣಕ್ಕೆ ಇದು ಬಂದಂಥ ಸಿನಿಮಾದು.
ಹ್ಮ್. ಹ್ಮ್. ಹ್ಮ್.
ಇದು ಬಂಗಾರದ ಮನುಷ್ಯದಲ್ಲಿ ರಾಜೀವಪ್ಪ ಅನ್ನೋ ಕ್ಯಾರೆಕ್ಟ್ರು ಹಳ್ಳಿಗೆ ಬಂದು ಹಳ್ಳಿಯನ್ನು ಮಾಡ್ತಕ್ಕಂತಹದ್ದು.
ಹ್ಮ್.
ಇದರಲ್ಲಿ ಮೃಗತೃಷ್ಣ ಅಂತೇಳಿ ಅಶ್ವಿನಿ ಅವರ ಕಾದಂಬರಿ.
ಹ್ಮ್.
ಇದರಲ್ಲಿ ನಾಯಕಿ ಹೆಂಗೆ ಬರ್ತಾಳೆ, ನಾಯಕಿ ಕೃಷಿ ಪದವೀಧರಿಯಾಗಿ ಬರ್ತಾಳೆ.
ಹ್ಮ್. ಹ್ಮ್.
ಇವರು ಅವಳು ಊರಿನ ಗೌಡ್ರ ಮೊಮ್ಮಗಳು, ಅವಳು ಹಿರೇ ಕೃಷಿಗೆ ಅವಳು ಹೆಲ್ಪ್ ಮಾಡ್ತಾಳೆ.
ಹ್ಮ್.
ಈ ಥರದ್ದು ಒಂದು ಸಬ್ಜೆಕ್ಟ್.
ಹ್ಮ್.
ಈ ಕಾರಣಕ್ಕೆ ಇದು ಅಣ್ಣವ್ರಿಗೆ ಇಷ್ಟ ಆಯಿತು.
ಹ್ಮ್. ಹ್ಮ್.
ಸೊ ಬಂಗಾರದ ಮನುಷ್ಯದ ಥರದ ಸಬ್ಜೆಕ್ಟ್ ಇದೆ ಅನ್ನುವ ಕಾರಣಕ್ಕೆ ಅದು ಬಹಳ ಇಷ್ಟ ಆಯಿತು.
ಹ್ಮ್.
ಸೊ ಸರಿತಾ ಸಹಜವಾಗಿ ಎಷ್ಟೊತ್ತಿಗಾಗಲೇ ಸರಿತಾ ರಾಜ್ಕುಮಾರ್ ಜೊತೆಗೆ 2 ಸಿನಿಮಾ ಮಾಡಿದ್ರು, ಕೇಳಿದ ಸಿಂಹ ಮತ್ತು ಹೊಸ ಬೆಳಕು ಎರಡರನ್ನ ಮಾಡಿದರು.
ಹ್ಮ್. ಹೊಸಬ.
ಮತ್ತು ಬಾಲಚಂದರ್ ಸಿನಿಮಾಗಳಲ್ಲಿ ಸಹಿತ ತುಂಬ ಸೂಕ್ಷ್ಮಗಳನ್ನು ಹಿಡಿಯಬಲ್ಲವರು ಅನ್ನುವ ಕಾರಣಕ್ಕೆ ಸರಿತಾ ಇದಕ್ಕೆ ನಾಯಕರಾದರು.
ಹ್ಮ್. ಹ್ಮ್.
ಸೊ ನಿಮ್ಗೆ ನಾರ್ಮಲಿ ಕಾದಂಬರಿಯ ಟೈಟಲ್ ಏನೋ ಒಂದು ಬಹಳ ಫೇಮಸ್ ಆಗಿರುತ್ತೆ ಅಂತ ಇಟ್ಕೊಳ್ಳಿ, ಅದನ್ನು ಸಿನಿಮಾ ಮಾಡೋಕೆ ಚೇಂಜ್ ಮಾಡಲ್ಲ. ಯಾಕೆ ಅಂದರೆ ಆ ಕಾದಂಬರಿ ಓದಿ ಇಷ್ಟಪಟ್ಟು ಒಂದಿಷ್ಟು ಜನ ಇರ್ತಾರೆ, ಅವ್ರು ಬರ್ತಾರೆ ಅಂತೇಳಿ.
ಅದೊಂದು ವರ್ಗ
ಒಂದು ಕಾಲದಲ್ಲಿ ಪತ್ರಿಕೆಗಳಲ್ಲಿ ಧಾರಾವಾಹಿಗಳು ಸೀರಿಯಲ್ ಆಗಿ ಬರೋದು.
ಹೌದು,
ಸೀರಿಯಲ್ ಆಗಿ ಬಂದು ಆಲ್ಮೋಸ್ಟ್ ಸೀರಿಯಲ್ ಮುಗಿದು ಒಂದು ತಿಂಗಳ ಸಿನಿಮಾ ಆಗ್ಬಿಡೋದು. ಈಗ ನಿಮ್ಮಲ್ಲಿ ಬೆಸಿಗೆ ಇರ್ಬೋದು, ಮಣ್ಣಿನ ದೋಣಿ ಇರ್ಬೋದು, ಅಂತ ಇರ್ಬೋದು, ಅವೆಲ್ಲ ಹಂಗೆ ಸೀರಿಯಲ್ ಆಗಿ ಬಂದಂಥ ಕಾದಂಬರಿಗಳು ಅವೆಲ್ಲ. ಸಾಮಾನ್ಯಕ್ಕೆ ಹೆಸರು ಬದಲಾಯಿಸಲ್ಲ. ಇದ್ರೆ ಈ ಮೃಗತೃಷ್ಣ ಅನ್ನೋದು ಜನಕ್ಕೆ ಅರ್ಥ ಆಗಲ್ಲ ಅಂತ, ಅದು ನಮ್ಮ ನಿತ್ಯ ಬಳಕೆಯಲ್ಲಿ ಇಲ್ಲದೆ ಇರೋ ಶಬ್ದ ಮೃಗತೃಷ್ಣ ಅಂತ ಹೇಳಿ. ಮೊದಲು ಅದಕ್ಕೆ ಪ್ರೊಡಕ್ಷನ್ ನಂಬರ್ 1 ಅಂತ ಕೊಟ್ಟಿದ್ರು. ಒಂದು ಹೆಸರು ಏನಾರು ಹುಡುಗ ಸಾಮಾನ್ಯಕ್ಕೆ ಈಗಲೂ ಹಾಗೆ ಕೊಡ್ತಾರೆ. ಸೊ ಯಾವುದೋ ಒಂದು ಹೆಸರು ಹೊಳಿಲಿಲ್ಲ ಅಂದರೆ ಪ್ರೊಡಕ್ಷನ್ ನಂಬರ್ 1 ಅಂತ ಕೊಟ್ಟಿರ್ತಾರೆ. ಆಮೇಲೆ ಕಾಮನ್ ಬಿಲ್ಲು ಅಂತ ಇಟ್ರು. ಮೃಗತೃಷ್ಣಕ್ಕೆ ಈಕ್ವಲ್. ಮೃಗತೃಷ್ಣ ಅಂದರೂ ಅದು ಒಂಥರ ಜಿಂಕೆ ನೀರನ್ನು ಹರಿಸ್ಕೊಂಡು ಹೋಗುತ್ತೆ ಎನ್ನುವ ಅರ್ಥ ಅದು ಮೃಗತೃಷ್ಣ ಅನ್ನೋದು. ಇದು ಕಾಮನ್ ಬಿಲ್ಲು ಇಷ್ಟ ಆಯಿತು, ಕಾಮನ್ ಬಿಲ್ಲುನ ಇಷ್ಟ ಪಟ್ಟರು, ಇದನ್ನು ಮಾಡಿದ್ರು. ಇದರಲ್ಲಿ ಒಂದು ಬಹಳ ವಿಶೇಷ ಅಂತಂದರೆ ಚಿ ದತ್ತುರಾಜು ರಾಜ್ಕುಮಾರ್ ಕುಟುಂಬಕ್ಕೆ ಬಹಳ ಸದಾಶಿವಯ್ಯನ ಕಾಲದಿಂದಲೂ ಮಾಡಿದಂಥವ್ರು ಅವರು, ರಾಜ್ಕುಮಾರ್ ಕುಟುಂಬದ ಜೊತೆಗಿದ್ದವರು. ಕೆರಳು ಸಿಂಹನ ನಿರ್ದೇಶನ ಮಾಡಿದರು. ಸೊ ದತ್ತುರಾಜ್ ಹತ್ರ ಮಾಡಿಸೋಣ ಅಂತ ಮಾಡಿದ್ರು. ಸೊ ಕಾಮನ್ ಬಿಲ್ಲು ಚಿ ದತ್ತುರಾಜ್ಗೂ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್. ಅದಾದಮೇಲೆ ಅವ್ರು ರಾಜ್ಕುಮಾರ್ ಯೂನಿಟ್ನಲ್ಲಿ ಅದೇ ಕಣ್ಣು ಮಾಡಿದ್ರು, ಶ್ರುತಿ ಸೇರಿದಾಗ ಮಾಡಿದ್ರು, ಆಮೇಲೆ ಶಿವರಾಜ್ ಕುಮಾರ್ ಮೃತ್ಯುಂಜಯ ಸಿನಿಮಾ ಮಾಡಿದ್ರು. ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್. ಇದರಲ್ಲಿ ಎರಡು ಕ್ಯಾರೆಕ್ಟರ್, ಒಂದು ಸೂರ್ಯ, ಒಂದು ಚಂದ್ರ. ಈ ಸೂರ್ಯ ಮತ್ತು ಚಂದ್ರ ಎರಡು ಒಟ್ಟಿಗೆ ಇರಲ್ಲ. ಸೂರ್ಯ ಚಂದ್ರ ಸೇರುವ ಮೂಲಕ ಕಾಮನ್ ಬಿಲ್ಲು ಸೃಷ್ಟಿಯಾಗುತ್ತೆ. ಈ ಥರದ್ದು ಒಂದನ್ನು ಇಟ್ಕೊಂಡು ಮಾಡಿದ್ರು. ಸೊ ಚಂದ್ರ ಬಹಳ ಆತ್ಮೀಯ ಸ್ನೇಹಿತ ಸೂರ್ಯನಿಗೆ. ಸೊ ಈ ಗಿರಿಜೆ ಮಧ್ಯದಲ್ಲಿ ಬರ್ತಾಳೆ. ಒಂದು ಟ್ರಯಾಂಗ್ಯುಲರ್ ಲವ್ ಸ್ಟೋರಿ, ಒಂದು ತ್ರಿಕೋನ ಪ್ರೇಮದ ಕಥೆಯನ್ನ ಮಾಡಿದ್ರು. ಸೊ ಇದು ಯಾರು ಶ್ರೀನಾಥ್ ಮಾಡಬಹುದು ಅಂತ ಅಂತ ಅನ್ಕೊಂಡಿದ್ರು ಮೊದಲು. ಆಮೇಲೆ ರಾಜ್ಕುಮಾರ್ ಯಾಕೆ ಅನಂತ್ನಾಗ್ ಹತ್ರ ಮಾಡಿಸ್ಬಾರ್ದು ಅಂತ. ಅನಂತ್ನಾಗ್ ಈ ಥರದ ಕ್ಯಾರೆಕ್ಟರ್ಗಳನ್ನ ಚೆನ್ನಾಗಿ ಮಾಡ್ತಾರೆ. ಅನಂತ್ನಾಗ್ ಇದ್ದಿದ್ದು ಒಂದೇ ಇದು ಅಂತಂದ್ರೆ ಅವ್ರ ಹಳ್ಳಿ ಪಾತ್ರಗಳು ಅಷ್ಟೊತ್ತಿಗಾಗಲೇ ಮಾಡಿದ್ರು, ಕೆಲವು ಹಳ್ಳಿ ಪಾತ್ರಗಳನ್ನು ಮಾಡಿದ್ರು. ಹಾಗಾಗಿ ಮಾಡಬಹುದು ಅಂತ ಅನಂತ್ನಾಗನ್ನು ಒಪ್ಸರು. ಗೋಕಾಕ್ ಚಳುವಳಿಯ ಸಂದರ್ಭದಲ್ಲಿ ಅನಂತ್ನಾಗ್ ಜೊತೆಗೆ ಬಹಳ ಇದ್ದಿದ್ರಿಂದ ನಾರದನ ಪಾತ್ರ ಒಂದು ಸಾಮಾಜಿಕ ಪಾತ್ರನ ಮಾಡಿ ಅಂಥೇಳಿ ಕಾಮನ್ ಬಿಲ್ಲು ಒಪ್ಸರು. ಕಾಮನ್ ಬಿಲ್ಲು ಶೂಟಿಂಗು ಮೇಲ್ಕೋಟೆನಲ್ಲಿ ನಡೆಯುವಾಗ ರಾಜ್ಕುಮಾರ್ ಎಲ್ಲೇ ಯಾವುದೇ ಯೂನಿಟಲ್ಲಿದ್ದರೂ ಕೂಡ ಯೋಗಾಸನಗಳನ್ನ ಮಾಡೋರು. ಬೆಳಗಿನ ಜಾವ 5 ಗಂಟೆಗೆ ಎದ್ದು ಹೋಗಿ ಯೋಗಾಸನ ಮಾಡೋರು. ಎಷ್ಟರ ಮಟ್ಟಿಗೆ ಅಂತಂದರೆ ಅವರು ಒಂದ್ಸಲ ಜಯಂತಿ ಹೇಳಿದ್ರಂತ ಅವ್ರು ಯಾವುದೋ ಸೆಟ್ಟಲ್ಲಿ, ಸಿನಿಮಾ ಸೆಟ್ಟಲ್ಲಿ, ಅಯ್ಯೋ ಬೆಳಗ್ಗೆ ಅಷ್ಟೊತ್ತಿಗೆ ಎಬ್ಬಿಸ್ಬಿಡ್ತೀರಲ್ಲ ಅಂತ ಹೇಳ್ಬಿಟ್ಟು, ನಿಮ್ಗೆ ಯೋಗನೂ ಬೇಡ ಯಾರು ಬೇಡ ನಮಗೆ ಅಂತ ಹೇಳ್ಬಿಟ್ಟು ರಾಜ್ಕುಮಾರು ಮಲ್ಕೊಳ್ಳೋ ಜಾಗನ ಬದಲಾಯಿಸಿದ್ರಂತೆ. ಅಂದರೆ ಆ ಗೆಸ್ಟ್ ಹೌಸ್ ಬಿಟ್ಟು ಬೇರೆ ಗೆಸ್ಟ್ ಹೌಸ್ಗೆ ಹೋದರೆ ಹೊರತು ಯೋಗಾಸನ ಬಿಡ್ತಾ ಇರಲಿಲ್ಲ. ಇನ್ನೊಬ್ರಿಗೆ ತೊಂದರೆ ಆಗತ್ತೆ ಅಂತಂದ್ರು ಅವ್ರು ಯೋಗಾಸನವನ್ನೇ ಯಾವತ್ತೂ ಬಿಡ್ತಾ ಇರಲಿಲ್ಲ. ಗೌರಿಶಂಕರ್, ಬಿಸಿ ಗೌರಿಶಂಕರ್ ಇದರ ಕ್ಯಾಮ್ರಾಮನ್. ಗೌರಿಶಂಕರು ಸಾಮಾನ್ಯಕ್ಕೆ ಕ್ಯಾಮ್ರಾಮನ್ಗಳೆಲ್ಲ ನಾರ್ಮಲಿ ಏನಂದರೆ ಸಿನಿಮಾ ಅವ್ರ ಶೂಟಿಂಗ್ ಎಲ್ಲ ಆದಮೇಲೆ ಇನ್ನೇನಾರ ಒಳ್ಳೆ ಸೀನ್ರಿ ಸಿಗುತ್ತಾ ಅಂತ ಶೂಟ್ ಮಾಡೋದಕ್ಕೆ ಹೋಗ್ತಾರೆ. ಸಾಮಾನ್ಯ ಕ್ಯಾಮ್ರಾ ಕೈಯಲ್ಲಿದ್ದರೆ ಹಂಗೆ ಮಾಡ್ತಾರೆ. ಅವರು ಮೇಲ್ಕೋಟೆ ಚಲುವನಾರಾಯಣನ ಶೂಟಿಂಗ್ ಮಾಡುವಾಗ ರಾಜ್ಕುಮಾರ್ ಯೋಗ ಮಾಡ್ತಿರೋದನ್ನ ನೋಡಿ, ಇದನ್ನ ಯಾಕೆ ನಮ್ಮ ಸಿನಿಮಾದಲ್ಲಿ ಬಳಸ್ಕೊಳ್ಬಾರದು ಅಂತ, ಮತ್ತು ಅದೊಂದು ಸಂದೇಶ ಕೂಡ. ರಾಜ್ಕುಮಾರ್ ಯೋಗ ಮಾಡ್ತಾರೆ ಅಂದ್ರೆ ಒಂದು ಇಬ್ರಿಗಾರ ಅದ್ ನೋಡಿ ಯೋಗ ಮಾಡಬೇಕು ಅಂತ ಅನ್ಸುತ್ತೆ ಏನೋ ಅಂತೇಳಿ ಅದನ್ನ ಮಾಡಿದ್ರು. ಅವಾಗ ಫಸ್ಟ್ ರಾಜ್ಕುಮಾರ್ ಹತ್ರಕ್ಕೆ ಈ ಪ್ರಸ್ತಾಪ ಇಟ್ಟು, ಹಂಗೆ ಯೋಗಾಸನ ನಾನು ಸಿನಿಮಾದಲ್ಲಿ ಅಂತ. ರಾಜ್ಕುಮಾರ್ ಯೋಗ ಮಾಡೋದು ನನ್ನ ಖುಷಿ, ಅದು ಯಾಕೆ ಜನಕ್ಕೆಲ್ಲ ತೋರಿಸೋದಕ್ಕೆ ಮಾಡಬೇಕು ಅಂತ ಹೇಳಿದ್ರೆ ಅವ್ರು ಇಲ್ಲಪ್ಪ, ಗೌರಿಶಂಕರ್ ಹೇಳಿದ್ರು, ಇಲ್ಲ ನಿಮ್ಮ ಮೂಲಕ ಒಂದು ಇನ್ಸ್ಪಿರೇಷನ್ ಬರುತ್ತೆ, ಇನ್ನೊಂದಿಷ್ಟು ಜನ ಯೋಗ ಮಾಡ್ತಾರೆ ಅಂತ ಹೇಳಿ. ಹೀಗೆ ಕಾಮನ್ ಬಿಲ್ಲುನ ಯೋಗಾಸನ ಬಹಳ ಪ್ರಸಿದ್ಧ, ತುಂಬ ಜನ ಅದರಿಂದ ಇನ್ಸ್ಪೈರ್ ಆಗಿದ್ದಾರೆ. ಮತ್ತು ರಾಜ್ಕುಮಾರ್ ಯೋಗಾಸನ ಮಾಡ್ತಾರೆ ಅನ್ನೋದು ಯಾವುದೋ ಪೇಪರಲ್ಲಿ ಅಲ್ಲಿ ಇಲ್ಲಿ ರಿಪೋರ್ಟ್ ಬರ್ತಾ ಇತ್ತೆ ಹೊರತು ಹೆಂಗೆ ಯೋಗಾಸನ ಮಾಡ್ತಾರೆ ಅಂತ ಜನಕ್ಕೆ ಗೊತ್ತಾಗಿದ್ದು ಈ ಸಿನಿಮಾ ಮೂಲಕ. ಮತ್ತು ಅದು ಎಷ್ಟು ಪವರ್ಫುಲ್ ಆಗಿ ಯೋಗಾಸನ ಮಾಡ್ತಾರೆ ಅಂತ ಹೇಳೋದು. ಉಪೇಂದ್ರ ಕುಮಾರ್ ಕಟಾರಿ ವೀರದಿಂದ ರಾಜ್ಕುಮಾರ್ಗೆ ಸಂಗೀತವನ್ನು ಕೊಡೋದಕ್ಕೆ ಶುರು ಮಾಡಿದಂಥವ್ರು. ಅವರು ಕಾಮನ್ ಬಿಲ್ಲಿಗೆ ಅವರೇ ಸಂಗೀತವನ್ನು ಕೊಟ್ಟರು. ಇದರಲ್ಲಿ ಕಣ್ಣು ಕಣ್ಣು ಕಲೆತಾಗ, ಇಂದು ಆನಂದ ನಾತಾಳಲಾರೆ ಎರಡು ಬಹಳ ಫೇಮಸ್ ಡ್ಯೂಯೆಟ್ಸ್ ಇದು. ಸೊ ಈ ಕಾಮನ್ ಬಿಲ್ಲು ಶೂಟಿಂಗ್ನಲ್ಲಿ ಸಂದರ್ಭದಲ್ಲೇ ರಾಜ್ಕುಮಾರ್ ಅವರಿಗೆ ಪದ್ಮಭೂಷಣ ಬಂತು. ಪದ್ಮಭೂಷಣ ಬಂದಾಗ ಧರ್ಮೇಂದ್ರ, ಪ್ರಾಣು, ಸಂಜಯ್ ದತ್ತು, ರತಿ ಅಗ್ನಿಹೋತ್ರಿ ಎಲ್ಲ ಬಂದಿತ್ತು. ಇದನ್ನ ಇಟ್ಕೊಳ್ಳುವಾಗ ಒಂದು ಮಾತು ಆ ಸಭೆಯಲ್ಲಿ ಬಂದಿದ್ದು, ರಾಜ್ಕುಮಾರ್ ಸಿನಿಮಾಗಳ ಮೂಲಕ ಒಂದು ಸಂದೇಶ ಹೋಗ್ತಾ ಇರುತ್ತೆ, ಅವರ ಹಾಡುಗಳು ಅದೊಂಥರ ಜನಪದ ಗೀತೆಯ ಥರ ಪ್ರಸಿದ್ಧವಾಗತ್ತೆ. ಆಗ ಸರಿ ಒಂದು ಹಾಡು ಹಾಕೋಣ ಉದಯಶಂಕರ್, ಕುವೆಂಪು ನೆಗೆರ ಹೊಲದಳು ಉಳುವ ನೇಗಿಲ ಯೋಗಿಯ ಹಾಡನ್ನು ಹಾಕೋಣ ಅಂಥೇಳಿ ಅಶ್ವತ್ಗೆ ಹೇಳಿ ಕಳಿಸಿದ್ರು. ಅಶ್ವಥ್ ಬಂದರೆ ಸಿ ಶಾರ್ಪಲ್ಲಿ ಇಟ್ಟಿದ್ರು. ಅವರು ಒಂದು ರಿಹರ್ಸಲ್ ಮಾಡುವಾಗ ಅಣ್ಣವರು ಬಂದು ಯಾವ ರೇಂಜಲ್ಲಿ ಹಾಡ್ತಾ ಇದ್ದಾರೆ ಸಿ ಶಾರ್ಪಲ್ಲಿ ಅವ್ರು ತೋರಿಸಿದ್ರು. ಅವ್ರು ಹೇಳಿದ್ರು, ಅಶ್ವಥ್ ಕರೆಸಿರೋದು ಯಾಕೆ ನನಗೆ ಏರಿಸ್ತಾ ಎಲ್ಲಿ ಬೇಕೋ ಹಾಡು, ಜೀನಲ್ಲಿ ಹಾಡಿಸಿ, ಅಶ್ವತ್ಥಲ್ಲಿ ಕರೆಸಿರೋದೇ ಇಲ್ಲಿ ನಾವು ಹಾಡೋದಲ್ಲ, ಅಶ್ವಥ್ ಥರದಲ್ಲಿ ಹಾಡಬೇಕಿದು ಅಂತ ಹೇಳಿ ಅಲ್ತ ಅವರು ಈ ತಾರಕ ಸ್ವರ ಸಂಚಾರನ ಅಶ್ವಥ್ ಬಹಳ ಅದ್ಭುತವಾಗಿ ಹಾಡುವಂತಹ ಗಾಯಕರು. ಅದನ್ನು ತುಂಬ ಚೆನ್ನಾಗಿ ಕೂಡ ಈ ಸಿನಿಮಾದಲ್ಲಿ ಅವರು ಹಾಡಿದ್ದಾರೆ ಮತ್ತು ಹಂಗೆ ಬಳಕೆಯಾಗಿದೆ. ಮುಂದೆ ಅದು ಒಂಥರ ರೈತ ಗೀತೆಯಾಗಿ, ಅದಕ್ಕೆ ಮುಂಚೆನೇ ಅದು ನಾಡಿನಲ್ಲಿ ಬಹಳ ಪ್ರಸಿದ್ಧವಾಗಿತ್ತು. ಮುಂದೆ ಅದು ರೈತ ಗೀತೆ ಆಗೋದಕ್ಕೆ ಇದು ಕಾರಣ ಕೂಡ ಆಯಿತು ಅಂತ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಈ ಸಿನಿಮಾದಲ್ಲಿ ಕೊನೆಗೊಂದು ಸೀನ್ ಬರುತ್ತೆ. ಅಂದರೆ ಅವನು ಇವಳನ್ನ ಮದುವೆ ಆಗೋದು ತಪ್ಪಿಸ್ಕೊಳ್ಳೋಕೆ ಬೇರೆಯವ್ರನ್ನ ಮದುವೆ ಆಗಬೇಕು ಅಂತ ಹೇಳಿ, ಸೊ ಯಾರನ್ನೋ ಕರ್ಕೊಂಡು ಬರ್ಬೋದಾಗಿತ್ತು. ಅವಾಗ ರಾಜ್ಕುಮಾರ್ ಮಾಲತಿ ಹೊಳ್ಳ ಅವರನ್ನು ಈ ಸಿನಿಮಾದಲ್ಲಿ ಇಂಟ್ರೊಡ್ಯೂಸ್ ಮಾಡೋಣ. ಅದು ಒಂಥರ ಅವ್ರಿಗೆ ಹುಟ್ಟಿನಿಂದ ಬಂದ ಪೋಲಿಯೋನ ಅವರು ಬಹಳ ಇಚ್ಛಾಶಕ್ತಿಯಿಂದ ಗೆದ್ದು ಏನು 389 ಬಂಗಾರದ ಪದಕನ ಭಾರತಕ್ಕೆ ಗೆದ್ದುಕೊಟ್ಟರು ಮಾಲತಿ ಹೊಳ್ಳ. ಸಿಂಡಿಕೇಟ್ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿದ್ದರು. ಮತ್ತು ಎಂಥ ಜ್ಞಾಪಕ ಶಕ್ತಿ ಅಂತಂದರೆ ಅವರ ಬ್ರ್ಯಾಂಚಿನ ಎಲ್ಲ ಅಕೌಂಟ್ ನಂಬರ್ಗಳು ಅವ್ರ ಬಾಯಲ್ಲಿತ್ತು. ನಿಮ್ಗಿಂತ ನಂಬರ್ ಹೇಳಿದ್ರೆ ಇಂಥವ್ರದ್ದು ಅಕೌಂಟ್ ನಂಬರ್ ಅದು ಅಂತ ಹೇಳ್ಬಲ್ಲರು. ಅಂಥವರು ಈಗೆಲ್ಲ ತುಂಬ TV ಇದೆ, ಯೂಟ್ಯೂಬ್ ಚಾನಲ್ಸ್ ಇದೆ, ಎಲ್ಲ ಒಂದು ಕಡೆ ಪ್ರಚಾರ ಸಿಕ್ಬಿಡುತ್ತೆ. ಆಗೆಲ್ಲ ಆ ಥರ ಇರಲಿಲ್ವಲ್ಲ. ಈ ಸಿನಿಮಾ ಮೂಲಕ ಮಾಲತಿ ಹೊಳ್ಳ ಅವರನ್ನು ರಾಜ್ಕುಮಾರ್ ಜನಕ್ಕೆ ತೋರಿಸಿದ್ರು. ಅಲ್ಲಿಂದ ಮುಂದಕ್ಕೆ ಅವರು ಭಾರತನ ಪ್ರತಿನಿಧಿಸಿದ್ರು ಮಾಲತಿ ಹೊಳ್ಳ. ಅವ್ರಿಗೆ ಅರ್ಜುನ ಪ್ರಶಸ್ತಿ ಸಿಕ್ತು. ಇದು ಒಂದು ಅದ್ಭುತವಾದಂತಹ ಒಂದು ಸಂದೇಶ ಕೂಡ. ಚಲಿಸುವ ಮೋಡನ ಬೆಳಗಾವಿಲಿ ಬಿಡುಗಡೆ ಮಾಡಿದ ಹಾಗೆ ಇದು ಮಂಗಳೂರಿನ ಸುಚಿತ್ರದಲ್ಲಿ ಬಿಡುಗಡೆ ಮಾಡಿದ್ರು. ಇದೊಂದು 10 ಥಿಯೇಟ್ರ್ಗಳಲ್ಲಿ 100 days ಹೋದಂಥ ಸಿನಿಮಾ. ಅದಕ್ಕಿಂತ ಬಹಳ ಮುಖ್ಯವಾಗಿ ಇದು ಬಂಗಾರದ ಮನುಷ್ಯನ ಥರನೇ ಕೃಷಿಯ ಬಗ್ಗೆ ಒಂದು ಸಂದೇಶವನ್ನು ಕೊಟ್ಟಂತಹ ಸಿನಿಮಾ. ಹಾಗಾಗಿ ಅಣ್ಣವ್ರ ಸಿನಿಮಾಗಳಲ್ಲಿ ಕಾಮನ್ ಬಿಲ್ಲು ಬಹಳ ಇಂಪಾರ್ಟೆಂಟ್ ಆದ ಸಿನಿಮಾಗೆ ಉಳಿಯುತ್ತೆ.